ಉರಿಯೂತ ಅಂದ್ರೆ ಏನು ಮತ್ತು ದೇಹ ಅದನ್ನ ಗಾಯದಂತಹ ಸ್ಥಿತಿಯ ವಿರುದ್ಧ ರಕ್ಷಣಾ ವಿಧಾನವಾಗಿ ಹೇಗೆ ಬಳಸುತ್ತೆ? ತೀವ್ರ ಮತ್ತು ದೀರ್ಘಕಾಲದ ಎರಡೂ ರೂಪಗಳಲ್ಲಿ ಉರಿಯೂತದ ಮುಖ್ಯ ಕಾರಣಗಳು ಮತ್ತು ಸಾಮಾನ್ಯ ಲಕ್ಷಣಗಳು ಯಾವ್ಯಾವು? ಉರಿಯೂತಕ್ಕೆ ಯಾವ ಚಿಕಿತ್ಸೆಗಳಿವೆ ಮತ್ತು ಜೀವನ ಶೈಲಿಯಲ್ಲಿ ಏನ್ ಬದಲಾವಣೆ ಅಗತ್ಯ? ಉರಿಯೂತ ಸಾಮಾನ್ಯವಾಗಿ ಮಧುಮೇಹ, ಹೃದಯ ಕಾಯಿಲೆ, ಸಂಧಿವಾತ, ಬೊಜ್ಜು ಮುಂತಾದ ಅನೇಕ ಕಾಯಿಲೆಗಳಿಗೆ ಸಂಬಂಧಿಸಿದೆ. ಅದಕ್ಕಾಗಿ ಆಂತರಿಕ ಉರಿಯೂತ ಕಡಿಮೆ ಮಾಡುವ ಮತ್ತು ದೇಹ ಊತ ತಡೆಯೋಕೆ ಸಾಧ್ಯವಾಗುವ ಆಹಾರ ತೆಗೆದುಕೊಳ್ಬೇಕಾಗತ್ತೆ. ಉರಿಯೂತ ಅನ್ನೋದನ್ನ ಸರಳವಾಗಿ ವಿವರಿಸೋದಾದ್ರೆ ಅದು ಯಾವುದೇ ಗಾಯಕ್ಕೆ ದೇಹದ ನೈಸರ್ಗಿಕ ಪ್ರತಿಕ್ರಿಯೆಯಾಗಿದೆ. ಗಾಯ ಹೊರಗಿನದ್ದಾಗಿದ್ದರೂ ಅಥವಾ ಆಂತರಿಕವಾಗಿದ್ದರೂ ದೇಹದ ಜೀವಕೋಶಗಳು ಗಾಯವನ್ನ ಗುಣಪಡಿಸಲು ಪ್ರಯತ್ನಿಸುವ ಒಂದು ಕಾರ್ಯವಿಧಾನ ಅದಾಗಿದೆ. ಉರಿಯೂತ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನ ತಡೆಯುತ್ತೆ. ಆದರೆ ಅದು ದೀರ್ಘಕಾಲದವರೆಗೆ ಆದಾಗ ದೇಹದಲ್ಲಿ ಅನೇಕ ಬದಲಾವಣೆಗಳನ್ನ ಉಂಟು ಮಾಡಬಹುದು ಅಂತ ವೈದ್ಯರು ಹೇಳ್ತಾರೆ. ಆಗದು ದೇಹದ ಪ್ರತಿಯೊಂದು ಭಾಗದ ಮೇಲೆ ಪರಿಣಾಮ ಬೀರುತ್ತೆ. ಮೇದೋಜ್ಜೀರಕ ಗ್ರಂಥಿಯನ್ನ ಒಳಗೊಂಡಿರೋದ್ರಿಂದ ಮಧುಮೇಹಕ್ಕೆ ಕಾರಣ ಆಗಬಹುದು, ಶ್ವಾಸಕೋಶಗಳನ್ನ ದುರ್ಬಲಗೊಳಿಸಬಹುದು, ಅದೇ ರೀತಿ ಹೃದಯಕ್ಕೂ ತೊಂದರೆದಾಯಕ ಆಗಬಹುದು. ಉರಿಯೂತ ನಮ್ಮ ರಕ್ತನಾಳಗಳು, ನರಗಳು ಎಲ್ಲದಕ್ಕೂ ಹಾನಿ ಮಾಡುತ್ತೆ. ತೀವ್ರವಾದ ಉರಿಯೂತ ಒಳ್ಳೆಯದು ಮತ್ತು ನಿಯಂತ್ರಿತ ಉರಿಯೂತ ಇನ್ನೂ ಉತ್ತಮ. ದೀರ್ಘಕಾಲದ ಉರಿಯೂತ ನಮ್ಮ ದೇಹಕ್ಕೆ ಹಾನಿಕಾರಕ. ಸಂಸ್ಕರಿಸಿದ ಸಕ್ಕರೆ ಒಂದ್ ರೀತಿಯ ವಿಷ. ನಾವದನ್ನ ಕಡಿಮೆ ಮಾಡದೇ ಇದ್ರೆ ಅದು ಉರಿಯೂತವನ್ನ ಹೆಚ್ಚಿಸತ್ತೆ. ಇದಲ್ಲದೆ ಇನ್ಸುಲಿನ್ ಪ್ರತಿರೋಧವೂ ಬೆಳೆಯತ್ತೆ. ಆರೋಗ್ಯಕರ ಆಹಾರವನ್ನ ಸೇವಿಸೋದು ಈ ದೃಷ್ಟಿಯಿಂದ ಮಹತ್ವದ್ದಾಗಿದೆ. ಇಂದಿನ ಫಾಸ್ಟ್ ಫುಡ್ ಕೂಡ ಉರಿಯೂತವನ್ನ ಉಂಟು ಮಾಡುತ್ತೆ. ಒತ್ತಡದ ಸ್ಥಿತಿಯಲ್ಲಿದ್ರೆ, ಅಂದ್ರೆ ಚಿಂತೆ ಕಾಡ್ತಾ ಇದ್ರೆ, ಚೆನ್ನಾಗಿ ನಿದ್ರಿಸ್ತಾ ಇದ್ರೆ ದೇಹದ ಒಳಗೆ ಉರಿಯೂತ ಉಂಟಾಗತ್ತೆ ಮತ್ತು ಈ ಉರಿಯೂತ ದೇಹದಲ್ಲಿ ಋಣಾತ್ಮಕ ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಮೊದಲ ಚಿಹ್ನೆ ಕೆಂಪು. ದೇಹದ ಜೀವಕೋಶಗಳು ಆ ಪ್ರದೇಶಕ್ಕೆ ಧಾವಿಸುವ ಕಾರಣ ಕೆಂಪು ಉಂಟಾಗತ್ತೆ. ಜೊತೆಗೆ ಉಷ್ಣತೆ ಇರತ್ತೆ. ದೇಹದ ಆ ಜಾಗವನ್ನ ಮುಟ್ಟಿದ್ರೆ ಅದು ಸ್ವಲ್ಪ ಬಿಸಿಯಾಗಿರುವ ಅನುಭವ ಆಗತ್ತೆ. ಉರಿಯೂತವನ್ನ ನಿಯಂತ್ರಿಸೋಕೆ ಹಲವು ಮಾರ್ಗಗಳಿವೆ. ತೀವ್ರವಾದ ಉರಿಯೂತ ಕಡಿಮೆ ಮಾಡೋಕೆ ಆ ಜಾಗದಲ್ಲಿ ಕೋಲ್ಡ್ ಪ್ರೆಸ್ ಅನ್ನ ಅನ್ವಯಿಸೋಕೆ ವೈದ್ಯರು ಹೇಳ್ತಾರೆ. ಕೆಲವೊಮ್ಮೆ ನೋವನ್ನ ಕಡಿಮೆ ಮಾಡೋಕೆ ಮತ್ತು ಉರಿಯೂತ ಮಿತಿಗೊಳಿಸೋಕೆ ಕೆಲವು ಔಷಧಿಗಳನ್ನ ತೆಗೆದುಕೊಳ್ಬೇಕಾಗಬಹುದು. ಆದರೆ ದೀರ್ಘಾವಧಿಯ ಉರಿಯೂತಕ್ಕೆ ಉತ್ತಮ ಆಹಾರ, ಸಮತೋಲಿತ ಆಹಾರವೇ ಪರಿಹಾರ. ಮನೆಯ ಆಹಾರ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಚೆನ್ನಾಗಿ ತಿನ್ನೋದು ಉರಿಯೂತ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ ಮತ್ತು ಆಹಾರದಲ್ಲಿ ಸಕ್ಕರೆಯನ್ನ ಕಡಿಮೆ ಮಾಡೋದ್ರಿಂದ ವಿಶೇಷವಾಗಿ ಉರಿಯೂತ ತಗ್ಗತ್ತೆ. ಆಗ ಇನ್ಸುಲಿನ್ ಪ್ರತಿರೋಧ ಕಡಿಮೆಯಾಗತ್ತೆ, ಮಧುಮೇಹ ಬರೋದನ್ನ ತಪ್ಪಿಸಬಹುದು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ವ್ಯಾಯಾಮ. ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ಬಹಳ ಜಡವಾಗಿದೆ. ಹಾಗಾಗಿ ವಾಕಿಂಗ್ ಅಗತ್ಯ. ಜೀವನ ಶೈಲಿ ಬದಲಿಸುವ ಮೂಲಕ ತೂಕ ಇಳಿಸ್ಕೊಳ್ಳೋಕೆ ಪ್ರಯತ್ನಿಸಬೇಕು. ನಮ್ಮ BMI ಅಂದ್ರೆ ಬಾಡಿ ಮಾಸ್ ಇಂಡೆಕ್ಸ್ ಸಾಮಾನ್ಯ ವ್ಯಾಪ್ತಿಯಲ್ಲಿದ್ರೆ ಉರಿಯೂತದ ಸಾಧ್ಯತೆಗಳು ಕಡಿಮೆ. ಬೊಜ್ಜು ಹೊಂದಿರುವ ಜನ ಹೆಚ್ಚಾಗಿ ಉರಿಯೂತವನ್ನು ಅನುಭವಿಸ್ತಾರೆ. ಇದು ಮಧುಮೇಹ, ರಕ್ತದೊತ್ತಡ, ಹೃದಯ ಕಾಯಿಲೆ ಮತ್ತು ಕೀಲು ಸಮಸ್ಯೆಗಳಂತಹ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಆದ್ರಿಂದ ಚೆನ್ನಾಗಿ ತಿನ್ಬೇಕು ಮತ್ತು ಆರೋಗ್ಯಕರ ತೂಕವನ್ನ ಕಾಪಾಡ್ಕೊಳ್ಬೇಕು. ಜೊತೆಗೆ ಸ್ವಲ್ಪ ವ್ಯಾಯಾಮವೂ ಅಗತ್ಯ. ಮುಖ್ಯವಾಗಿ ಚೆನ್ನಾಗಿ ನಿದ್ರೆ ಮಾಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.